ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶನಿ ಮತ್ತು ಗುರುವಿನಿಂದ ಈ ಎರಡು ರಾಶಿಗೆ 30 ವರ್ಷಗಳ ನಂತರ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅನ್ಬಹುದು. ಯಾಕೆ ಅಂದರೆ ಈ ಶನಿ ಮತ್ತು ಗುರು ಪರಸ್ಪರ 30 ವರ್ಷಗಳ ನಂತರ ನಿಮಗೆ ಆದಷ್ಟು ತುಂಬಾ ಒಳ್ಳೆಯದಾಗ್ತಿರೋದು. ಹಾಗಾಗಿ ಈ ಎರಡೂ ರಾಶಿಯವರು ಅದೃಷ್ಟವಂತರು. ಯಾವುದೇ ಕೆಲಸದಲ್ಲಿ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಇವರು ದುಪ್ಪಟ್ಟು ಲಾಭ ಅನ್ನೋದು ಕಾಣಬಹುದು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಅಡೆತಡೆಗಳು ಅನ್ನೋದು ಇರುತ್ತೆ. ಇದಕ್ಕೆ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆ ಪರಿಹಾರವನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಈ ಎರಡೂ ರಾಶಿಯವರಿಗೆ ಅದೃಷ್ಟ ಮುಟ್ಟಿದ್ದೆಲ್ಲ ಚಿನ್ನ ಆಗುವುದರಲ್ಲಿ ಖಂಡಿತ. ಶನಿ ಮತ್ತು ಗುರು ಪರಸ್ಪರ 160 ಡಿಗ್ರಿಯಲ್ಲಿದ್ದು ದಶಾಂಕ ಯೋಗ ರೂಪುಗೊಳ್ಳುತ್ತಿದೆ. ಈ ವಿಶೇಷ ಯೋಗದಿಂದ ಈ ಮೂರು ರಾಶಿಯವರು ವಿಶೇಷ ವಿಶೇಷ ಪ್ರಯೋಜನಗಳನ್ನು ನೀವು ಪಡಿತೀರಾ. ಹೊಸ ಹೊಸ ಉದ್ಯೋಗ ಪಡೆಯುವ ಅವಕಾಶಗಳು ಕೂಡ ನಿಮಗೆ ಒದಗಿ ಬರುತ್ತೆ. ಈ ಮೂರು ರಾಶಿಗಳು ಯಾವುವು ಅಂತ ನಾವು ನೋಡೋಣ. ಕರ್ಮಫಲಗಳನ್ನು ನೀಡುವ ಈ ಶನಿ ಗ್ರಹ 9 ಗ್ರಹಗಳು ಅಂದರೆ ಅತ್ಯಂತ ಶಕ್ತಿಶಾಲಿ ಅಂತ ಅಂದರೂ ಕೂಡ ತೊಂದರೆ ಇಲ್ಲ. ಗ್ರಹಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಶನಿಯು ನಿಧಾನಗತಿಯಲ್ಲಿ ಚಲಿಸುವ ಗ್ರಹವಾಗಿದ್ದು, ಅಂದರೆ ವ್ಯಕ್ತಿಗಳಿಗೆ ಅವರವರ ಕರ್ಮಗಳಿಗೆ ಅನುಗುಣವಾಗಿ ಫಲಿತಾಂಶಗಳನ್ನು ನೀಡ್ತಾನೆ. ಶನಿಯು ಒಂದು ರಾಶಿಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಸಂಚಾರ ಮಾಡ್ತಾನೆ. ಮತ್ತು ಆ ರಾಶಿಗೆ ಮರಳಲು ಸುಮಾರು 30 ವರ್ಷಗಳು ಬೇಕಾಗುತ್ತೆ. ಶನಿಯ ಸಂಚಾರದಿಂದಾಗಿ ಯಾವುದಾದರೂ ಒಂದು ಗ್ರಹದೊಂದಿಗೆ ಅಥವಾ ಇನ್ನ ಇವರೊಂದಿಗೆ ಅಂದರೆ ಸಂಯೋಗಗಳು ಆಗ್ತಾನೇ ಇರುತ್ತೆ. ಈ ಮಿಥುನ ರಾಶಿಯಲ್ಲಿ ಕುಳಿತ ಗುರುವಿನೊಂದಿಗೆ ಸೇರುವುದರಿಂದ ಶನಿಯು ಈ ತ್ರಿದಶಾಂಶ ಯೋಗ ರೂಪುಗೊಳ್ಳುತ್ತಿದೆ. ಈ ಯೋಗದ ರಚನೆಯಿಂದಾಗಿ 12 ರಾಶಿಗಳ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅಂದರೆ ಏನಪ್ಪ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮಗಳು ಅನ್ನೋದು ಕಂಡುಬರುತ್ತೆ. ಆದರೆ ಮೂರು ರಾಶಿಗಳು ವಿಶೇಷವಾದ ಈ ಪ್ರಯೋಜನಗಳನ್ನು ಪಡಿತವೆ. ಅದೃಷ್ಟದ ರಾಶಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಂದರೆ 108 ಸಂಖ್ಯೆ ಅನ್ನೋದು ಬಹಳ ಶುಭವೆಂದು ಇಲ್ಲಿ ಪರಿಗಣಿಸಲಾಗುತ್ತೆ. ಈ ಯೋಗದಲ್ಲಿ ಶನಿ ಗುರು ಇರುವುದರಿಂದ ಕೆಲವು ರಾಶಿಗಳ ಜನರು ಅದೃಷ್ಟವಂತರು. ಅಂದರೆ ವೃಷಭ ರಾಶಿ. ಈ ಗುರು ಶನಿಯ ಈ ದಶಾಂಕ ಯೋಗವು ವೃಷಭ ರಾಶಿಯವರಿಗೆ ಅತ್ಯಂತ ಶುಭಕರ. ಬಹಳ ದಿನಗಳಿಂದ ಸಿಲುಕಿಕೊಂಡಿದ್ದ ಕೆಲಸಗಳು ಈಗ ಪೂರ್ಣಗೊಳ್ಳುವ ಸಾಧ್ಯತೆ ತುಂಬಾ ಇದೆ. ಶನಿಯು ಹಿಮ್ಮುಖವಾಗಿರುವುದರಿಂದ ವಿಶೇಷ ಪ್ರಯೋಜನಗಳು ಪಡೆಯುವುದು. ಗುರುವು ಸಂಪತ್ತಿನ ಮನೆಯಲ್ಲಿರುವುದರಿಂದ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳು ತುಂಬಾ ಉಂಟಾಗುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಅಡೆತಡೆಗಳು ದೂರವಾಗುತ್ತೆ. ಆದಾಯವು ವೇಗವಾಗಿ ಹೆಚ್ಚಾಗುತ್ತೆ. ಕುಟುಂಬದೊಂದಿಗೆ ಉತ್ತಮ ಸಮಯ ನೀವು ಆದಷ್ಟು ಕಳೆಯುತ್ತೀರಾ.
ಈ ಎಲ್ಲ ಅಡೆತಡೆಗಳಿಂದ ವಿಮುಕ್ತಿ. ಇನ್ನು ಮುಂದೆ ನಿಮಗೆ ಈ ಯಶಸ್ಸು, ಗೌರವ, ಅದೃಷ್ಟ ಅನ್ನೋದು ನಿಮಗೆ ರಾಜಯೋಗ ಅನ್ನೋದು ಕೂಡಿ ಬರುತ್ತೆ ನಿಮ್ಮ ಜೀವನದಲ್ಲಿ. ಕುಂಭರಾಶಿ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲಕರ. ಈ ಅವಧಿಯಲ್ಲಿ ಏಕಾಗ್ರತೆ ಹೆಚ್ಚಿಸುತ್ತೆ ಮತ್ತು ನೀವು ಅಧ್ಯಯನದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತೀರ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವ ವಿದ್ಯಾರ್ಥಿಗಳು ಸಹ ಯಶಸ್ಸನ್ನು ನೀವು ಪಡೆಯಬಹುದು. ಆರ್ಥಿಕ ಸ್ಥಿತಿ ಬಲವಾಗುತ್ತೆ. ಅನಿರೀಕ್ಷಿತ ಆರ್ಥಿಕ ಲಾಭ ಸಾಧ್ಯತೆಗಳು ಇರುತ್ತೆ. ಅಂದರೆ ನೀವು ಈ ಅತ್ತೆ ಸೊಸೆ ಸಂಬಂಧಗಳು ತುಂಬಾ ಚೆನ್ನಾಗಿ ಇರುತ್ತೆ. ಹೊಂದಿಕೊಂಡು ಹೋಗುವ ಸ್ವಭಾವ ಆಗುತ್ತೆ ಈ ತಿಂಗಳಲ್ಲಿ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಎಲ್ಲ ಕೆಲಸದಲ್ಲಿ ಯಶಸ್ಸು, ಗೌರವ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹಳೆಯ ಕಾಯಿಲೆಗಳು ಪರಿಹಾರ ಅನ್ನೋದು ಪಡೆಯುವ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ ಮತ್ತು ಅನೇಕ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಅನ್ನೋದು ಸಿಗುತ್ತೆ ಮತ್ತು ಆದಷ್ಟು ತಾಳ್ಮೆಯಿಂದ ಇರಬೇಕಾಗುತ್ತೆ. ಈ ರಾಶಿಚಕ್ರದ ಜನರಿಗೆ ಸಂತೋಷ ಹೆಚ್ಚಾಗುತ್ತೆ. ಕುಟುಂಬದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳು ಕೊನೆಗೊಳ್ಳುತ್ತೆ. ನಿಮ್ಮ ಕಠಿಣ ಪರಿಶ್ರಮ ಫಲವನ್ನು ನೀವು ಖಂಡಿತವಾಗಿಯೂ ಈ ಸಮಯದಲ್ಲಿ ಪಡೆಯಬಹುದು. ನಿಮ್ಮ ಸಂಬಂಧಗಳು ಅಂದರೆ ಹೊಸ ಹೊಸ ಈ ಶಕ್ತಿಯನ್ನು ಸಹ ನೀವು ಅನುಭವಿಸಬಹುದು. ದೀರ್ಘಕಾಲದ ಬಾಕಿ ನಿಮ್ಮ ಸಂಬಂಧಗಳು ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿ ಇರುತ್ತೆ. ಹೊಸ ಹೊಸ ಉದ್ಯೋಗಗಳು ಮಾಡಬಹುದು. ಉಳಿದಿರುವ ಕೆಲಸವು ಮತ್ತೆ ಪ್ರಾರಂಭವಾಗುತ್ತೆ. ವ್ಯವಹಾರದಲ್ಲಿಯೂ ಲಾಭದ ಸಾಧ್ಯತೆಗಳಿವೆ. ನೀವು ಆಧ್ಯಾತ್ಮಿಕ ಕಡೆ ಆದಷ್ಟು ಹೆಚ್ಚು ಗಮನವಹಿಸಿ ಮತ್ತು ಈ ಸಮಯ ಇದ್ದಾಗ ನೀವು ಈ ಧ್ಯಾನದ ಕಡೆ ನೀವು ಸ್ವಲ್ಪ ಧ್ಯಾನ ಮಾಡೋದು ಮತ್ತು ವಾಕಿಂಗ್ ಮಾಡೋದು, ಆದಷ್ಟು ಈ ಹಸಿರು ತರಕಾರಿಗಳು, ಅಂದರೆ ಶುಭ್ರವಾಗಿರುವ ಬಟ್ಟೆಯನ್ನು ಧರಿಸೋದು, ಈ ನೀಲಿ ಬಣ್ಣದ ಬಟ್ಟೆ, ಹಸಿರು ಬಣ್ಣದ ಬಟ್ಟೆ ಆದಷ್ಟು ಮಾಡಿ. ಮತ್ತು ಈ ತುಂಬ ಒಳ್ಳೆಯ ಆಹಾರಗಳನ್ನು ನೀವು ಸೇವಿಸೋದು, ಇದರಿಂದ ನಿಮಗೆ ಆರೋಗ್ಯವಂತೂ ತುಂಬ ವೃದ್ಧಿಯಾಗುತ್ತೆ ಮತ್ತು ಕುಟುಂಬದೊಂದಿಗೆ ಉತ್ತಮ ಸಮಯ ಅಂತ ಕಳೀತೀರ. ಈ ಗುರು ಮತ್ತು ಶನಿಯಿಂದ ಈ ದಶಾಂಕ ಯೋಗವು ನಿಮಗೆ ಉದ್ಭವವಾಗಲಿದೆ. ಅಂದರೆ ನಿಮಗೆ ಶುಕ್ರದೆಸೆ ಅನ್ನೋದು ಕೂಡಿ ಬರುತ್ತೆ. ಆದರೆ ನೀವು ಇದಕ್ಕೆ ಏನು ಮಾಡಬೇಕು, ಇದರಿಂದ ಏನು ಪ್ರಯೋಜನಗಳಾಗುತ್ತೆ ಅನ್ನೋದು ನೀವು ಆದಷ್ಟು ಈ ತಂದೆ ತಾಯಿ, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಹಿರಿಯರಿದ್ದೀರಾ ಅವರಿಗೆ ಆದಷ್ಟು ಗೌರವವನ್ನು ಕೊಡಬೇಕು. ತುಂಬ ಅಂದರೆ ಅವರ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಹೋದರೆ ಇನ್ನೂ ಉತ್ತಮ ಅಂತಲೇ ಅನ್ನಬಹುದು. ಯಾಕೆ ಅಂದರೆ ದೀರ್ಘಕಾಲದಿಂದ ಯಾವುದೇ ಒಂದು ವ್ಯವಹಾರಗಳಲ್ಲಿ ನೀವು ಲಾಭ ಅನ್ನೋದು ನೋಡ್ತಾ ಇರಲ್ಲ. ಹಾಗಾಗಿ ಅವರ ಆಶೀರ್ವಾದದಿಂದ ಮತ್ತು ಈ ಶನಿ ಮತ್ತು ಗುರುವಿನ ಆಶೀರ್ವಾದದಿಂದ ಎಲ್ಲ ಕೆಲಸದಲ್ಲಿ ನಿಮಗೆ ಜಯ ಅನ್ನೋದು ಸಿಗುತ್ತೆ.
ಈ ಕುಂಭ ರಾಶಿಯ ಜನರು ತುಂಬಾ ಜೀವನದಲ್ಲಿ ಕಷ್ಟಪಟ್ಟಿದ್ದೀರ. ಅದಕ್ಕೆ ನಿಮಗೆ ಉತ್ತಮವಾದ ನಿಮಗೆ ಮೌಲ್ಯ ಅನ್ನೋದು, ಗೌರವ ಅನ್ನೋದು ಸಿಕ್ಕೇ ಸಿಗುತ್ತೆ. ಆದಷ್ಟು ತಾಳ್ಮೆಯಿಂದ ಇದ್ದರೆ ಎಲ್ಲ ಕೆಲಸದಲ್ಲೂ ಜಯ. ಮತ್ತು ನೀವು ಈ ಸಣ್ಣ ಅಡೆತಡೆಗಳೇ ಅನ್ನೋದು ನಿಮಗೆ ಇದ್ದೇ ಇರುತ್ತೆ. ಅದರಿಂದ ನೀವು ಹೊರಬಂದು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಗಮನವಿಟ್ಟು ಒಂದು 10 ಸಲ ಯೋಚನೆ ಮಾಡಿ ಆ ಕೆಲಸವನ್ನು ಮುಂದುವರಿಸಬಹುದು. ಯಾಕೆ ಅಂದರೆ ಈ ಸೆಪ್ಟೆಂಬರ್ನಲ್ಲಿ ಸ್ವಲ್ಪ ಅಡೆತಡೆಗಳು ಅನ್ನೋದು ಕಾಣ್ಬರುತ್ತೆ. ಯಾವುದೇ ಕೆಲಸ ನಿಂತಿದ್ರೂ ಅದು ಆಗುತ್ತೆ, ಬಟ್ ನೀವು ಅದಕ್ಕೆ ತಾಳ್ಮೆಯಿಂದ ಕಾಯಬೇಕು. ಆದಷ್ಟು ಹಸಿರು ಬಣ್ಣದ ಬಟ್ಟೆಯನ್ನು, ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ. ಮತ್ತು ಸಾಧ್ಯವಾದರೆ ಈ ನೀಲಿ ಬಣ್ಣದ, ಹಸಿರು ಬಣ್ಣದ ಈ ಬೆಳ್ಳಿ ಉಂಗುರವನ್ನು ಕೈಯಲ್ಲಿ ನೀವು ಹಾಕಿಕೊಳ್ಳಿ. ಹಾಕಿಕೊಳ್ಳುವುದರಿಂದ ನಿಮಗೆ ಈ ಶನಿಯು ನಿಮ್ಮ ಗ್ರಹಕ್ಕೆ ಅಧಿಪತಿ ಅಲ್ವಾ? ಈ ಶನಿಯ ಒಂದು ಕೃಪೆ ಇತ್ತು ಅಂದರೆ ಎಲ್ಲ ಕೆಲಸದಲ್ಲಿ ನಿಮಗೆ ಅಭಿವೃದ್ಧಿ, ಪ್ರಗತಿ ಅನ್ನೋದು ಕಾಣ್ತೀರಾ. ಹಾಗಾಗಿ ಆರೋಗ್ಯದಲ್ಲೇ ಆಗಲಿ, ವಿದ್ಯಾಭ್ಯಾಸದಲ್ಲೇ ಆಗಲಿ, ಮನೆಯ ಕೌಟುಂಬಿಕ ಜಗಳಗಳೇ ಆಗಲಿ, ಮತ್ತು ಯಾವುದೇ ಒಂದು ಈ ಸಣ್ಣ ಸಣ್ಣ ಆಕ್ಸಿಡೆಂಟ್ಗಳೇ ಆಗಲಿ, ಅದರಲ್ಲಿ ಎಲ್ಲ ನೀವು ಪಾರಾಗ್ತೀರ. ಮತ್ತು ನೀವು ಈ ಶನಿ ಕಾಪಾಡಿದಾಗ ನಿಮ್ಮ ಮನೆಯಲ್ಲಿ, ಮನಸ್ಸಿನಲ್ಲಿ ಯಾವಾಗಲೂ ಶಾಂತವಾಗಿ, ಖುಷಿಯಿಂದ, ಆರೋಗ್ಯದಿಂದ ನೀವು ಜೀವನ ನಡೆಸಬಹುದು. ಆದಷ್ಟು ನೀವು ಈ ಸಣ್ಣ ಸಣ್ಣ ವಿಧಿವಿಧಾನಗಳು ನೀವು ಅನುಸರಿಸಿದರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಖಂಡಿತ.